ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ಚಾರ್ಜಸ್ ಫ್ರೇಮ್ ಆದ ಸುದ್ದಿಯೊಂದಿಗೆ ಇವತ್ತಿನ ನ್ಯೂಸ್ ಅವರ್ನ ಶುರು ಮಾಡ್ತಾ ಇದ್ದೀವಿ. ಕಾನೂನಿನಲ್ಲಿ ಒಂದು ಪ್ರಕ್ರಿಯೆ ಇರುತ್ತೆ. ಏನಾದರೂ ಘಟನೆ ಆದಾಗ, ಅಪರಾಧ ನಡೆದಾಗ ಪೊಲೀಸರೊಂದು FIR ಹಾಕ್ತಾರೆ, ಅದರ ಮೇಲೆ ತನಿಖೆ ಮಾಡ್ತಾರೆ. ಅವಶ್ಯಕತೆ ಇದೆ ಅನ್ಸಿದ್ರೆ ಆರೋಪಿಗಳನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ. ಇನ್ನೊಂದು ಕಡೆ ತನಿಖೆ ನಡೆಸಿ ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ, ದೋಷಾರೋಪಣ ಪಟ್ಟಿ. ಇವರು ಇಂಥ ಕೃತ್ಯ ಮಾಡಿದ್ದಾರೆ, ಅದಕ್ಕೆ ಇಲ್ಲಿದೆ ನೋಡಿ ಸಾಕ್ಷ್ಯ ಅಂತ ಹೇಳುವಂಥ ಚಾರ್ಜ್ ಶೀಟನ್ನು ಫೈಲ್ ಮಾಡ್ತಾರೆ. ಅದಾದ ನಂತರದ ಪ್ರಕ್ರಿಯೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇವತ್ತಾಯಿತು. ಚಾರ್ಜಸ್ ಫ್ರೇಮ್ ಮಾಡೋದು ಅಂತಾರೆ ಅದಕ್ಕೆ. ಚಾರ್ಜಸ್ ಫ್ರೇಮ್ ಮಾಡೋದು. ನನ್ನ ಕೈಯಲ್ಲಿ ಒಂದು 12 ಪುಟಗಳ ಈ ಡಾಕ್ಯುಮೆಂಟ್ ಇದೆ. ಪೂರ್ತಿ ಓದ್ತಾ ಕೂತ್ಕೊಂಡ್ರೆ ಟೈಮ್ ಇದರಲ್ಲೇ ಹೋಗ್ಬಿಡುತ್ತೆ. ಬೇಸಿಕಲಿ ಏನಪ್ಪ ಮಾಡ್ತಾರೆ ಅಂದರೆ, ಎಲ್ಲ ಆರೋಪಿಗಳನ್ನು ಕರೆಸ್ತಾರೆ ಕೋರ್ಟ್ಗೆ, ಎದುರಿಗೆ ನಿಲ್ಲಿಸ್ಕೊಂಡು ನೀವು ಇಂತಿಂಥ ಆರೋಪ ಮಾಡಿದ್ದೀರಿ ಅಂತ ಪ್ರಾಸಿಕ್ಯೂಷನ್ನವರು ಅರ್ಥಾತ್ ಪೊಲೀಸರು ಹೇಳ್ತಾ ಇದ್ದಾರೆ, ಇದನ್ನು ನೀವು ಒಪ್ಕೊಳ್ತೀರಾ ಅಂತ ಕೇಳ್ತಾರೆ. ಇದನ್ನು ಒಪ್ಕೊಳ್ತೀರಾ? ಇದರಲ್ಲಿ ಈ ಸೆಷನ್ಸ್ ಕೋರ್ಟ್ನಲ್ಲಿ ನಡೆಯೋದಿದು ಮರ್ಡರ್ ಕೇಸು, ಟ್ರಯಲ್ ಕೋರ್ಟ್ ಅಂತ ಕರೀತಾರೆ ಅದನ್ನು. ಅಂದರೆ ಟ್ರಯಲ್ ಆಗೋದಲ್ಲಿ ಇಲ್ಲಿ ಏನು ಹೇಳಿಕೆಗಳು ದಾಖಲಾಗ್ತಾವಲ್ಲ, ನಾಳೆ ದಿವಸ ಅಕ್ವಿಟ್ ಆದರೂ ಕನ್ವಿಕ್ಷನ್ ಆದರೂ ಈ ಹೇಳಿಕೆಗಳ ಆಧಾರದ ಮೇಲೆ ಹೈಕೋರ್ಟ್ನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದಗಳು ನಡೆಯುತ್ತೆ. ಸಾಕ್ಷಿಗಳ ಕಟಕಟಕ್ಕೆ ಬಂದು ಹೇಳಿಕೆ ಕೊಡೋ ಸೆಷನ್ಸ್ ಕೋರ್ಟ್ನಲ್ಲಿ ಮರ್ಡರ್ ಕೇಸ್ನಲ್ಲಿ. ಇದರಲ್ಲಿ ಒಂದನೇ ಆರೋಪಿಯಾದ ನೀನು ನಿನ್ನ ಇನ್ಸ್ಟಾಗ್ರಾಮ್ ಖಾತೆಯ ಮೂಲಕ ರೇಣುಕಾಸ್ವಾಮಿಗೆ ಮೊಬೈಲ್ ನಂಬರ್ ಕೊಡುವಂತೆ ಸಂದೇಶ ಕಳಿಸಿ 5/6/2024ರಂದು ನಿನ್ನ ಮತ್ತು ಎರಡನೇ ಆರೋಪಿಯ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಮೂರನೇ ಆರೋಪಿ ಉಪಯೋಗಿಸುವ ಸೋ ಆ್ಯಂಡ್ ಸೋ ಮೊಬೈಲ್ ನಂಬರನ್ನು ತನ್ನ ಮೊಬೈಲ್ ಎಂದು ರೇಣುಕಾಸ್ವಾಮಿಗೆ ನಂಬಿಕೆ ಬರುವಂತೆ ಆತ ಕೆಲಸ ಮಾಡುವ ಸ್ಥಳ, ವಾಸ ಮಾಡುವ ಸ್ಥಳದ ಬಗ್ಗೆ ಮಾಹಿತಿ ಪಡೆದು ಇತ್ಯಾದಿ ಇತ್ಯಾದಿ. ಇದನ್ನ ಆ ಮೊದಲನೆಯ ಆರೋಪಿ ಆಕೆಗೆ ಹೇಳೋದು.